ಯಾಕ ಯಾಕನೇ ಒಂಥರ ಸಪ್ಕಿದೆಯಲ್ಲ? ಅಯ್ಯೋ ಏನೋ ಓಣೆ ಮಗ, ಭಾಳ ಬೇಜಾರಾಯ್ತದೆ ಕಣೆ, ಭಾಳ ಬೇಜಾರಾಯ್ತದೆ. ಒಸಿ ಬೇಜಾರಾಯ್ತಲ್ಲ ಕಣೆ ಮಗ ನನಗೆ. ಅಲ್ಲ, ಅವನ್ನ ನೋಡಬೇಕು ಅನ್ನಿಸ್ತದೆ. ಎಲ್ಲಿದ್ದದೋ ಯಾತ ಇದ್ದದೋ, ಅವ್ವ ಅಪ್ಪ ಎಲ್ಲಿದ್ದಾರೋ ಅಂತವ. ಈ ಬುಂಡಮ್ಮನ್ಗೆ, ದೊಡ್ಡ ಬುಂಡಮ್ಮನ್ಗೆ, ಅಯ್ಯಂಗೆ ಯಾರಿಗಾರು ಗೊತ್ತಿರ್ತದೆ ಅಂದ್ಬಿಟ್ಟು ಹುಡ್ಕಿ ಹುಡ್ಕಿ ಸಾಕಾಯ್ತು. ಯಾರು ಪತ್ತೆನೇ ಇಲ್ವಲ್ಲ ನಿಮಗ? ಎಲ್ಲಿ ಹೊಂಟೋದ್ರು ಇವ್ರೆಲ್ಲವ? ಅದೇ ಕಣೆ ಅಕ್ಕ, ನನಗೂ ಅರ್ಥ ಐತೆ ಇಲ್ಲ. ಎಲ್ಲೋದ್ರು ಯಾತಕ್ಕೆ ಹೋದ್ರು ಒಂದು ಗೊತ್ತೈತೆ ಇಲ್ವಲ್ಲ ಯಾಕ ನನಗೆ. ಯಾಕ ಕಣೆ ಭಾಳ ಮನ್ಸಿಗೆ ದಿಗ್ಲು ಕಣೆ ಮಗ. ಎಲ್ಲಿದ್ದಾರೋ ಯಾತವಿದ್ದಾರೋ ಏನೋ ಕತೆ ಅನ್ಕೊಂಡು ಹೆಂಗೆಂಗೋ ಆಯ್ತದೆ. ಅವನ್ನ ಹೊಸಿ ಮಾತಾಡ್ಬೇಕಾಯ್ತು ಅವನ್ ಕುಟ್ಟಲ್ಲವ. ಎಲ್ಲಿದ್ದಾಳೋ ಯಾತವಿದ್ದಾಳೋ ಒಂದು ಗೊತ್ತೈತೆ ಅಲ್ವಲ್ಲ. ಏನ್ಲ ತಾಯಮ್ಮ, ಏನು ಯತ್ನೆ ಮಾಡ್ತಾ ಇದೀಯೇ? ಅತ್ತೆ ಏನಿಲ್ಲಕತ್ ಬಂದ್ರತೆ. ಏನೋ ಮಾತಾಡ್ತಿದ್ರಿ ಯಾಕನೋ ತಂಗುವೆ, ನಾನು ಬಂದಾಕ ನಿಲ್ಸ್ಬಿಟ್ರಲ್ಲ, ನಾನೇನು ಮಾಡ ನಿಮಗೆ? ಅಯ್ಯೋ ಹಂಗೇನಿಲ್ಲಕಂತೆ ಬಂದ್ರತೆ. ಏನಾದ್ರು ಇದ್ರಿ ಹೇಳಿ, ನಾನೇನು ಬೇರೆ ಅವಳೆ ನೋಡು. ನಿನ್ನ ತಂಗಿ ಕಂಡ್ರೆ ನಂಗೆ ಹಾಕಿಲ್ಲ ಆಗ್ಲಿಂದನೂ. ಆದರೆ ನಿನ್ ಕಂಡ್ರೆ ಯಾವತ್ತೂ ನಾನು ನಿನ್ನ ಮೇಲೆ ಯಾವತ್ತೂ ಕೋಪ ಮಾಡ್ಕೊಂಡಿಲ್ಲ. ನೀನು ಅಚ್ಚುಕಟ್ಟಾಗಿ ಅತ್ತೆ ಮಾವನ ಸೇವೆ ಮಾಡ್ಕೊಂಡು ಅಷ್ಟು ಚೆನ್ನಾಗಿದ್ದಲ್ಲ, ಅದಕ್ಕೆ ನಿನ್ನ ಬಗ್ಗೆ ಯಾವತ್ತೂ ನಾನು ತಪ್ಪು ತಿಳ್ಕೊಂಡಿಲ್ಲ ಕಂತಾಯಮ್ಮ. ಅದೇನು ಕೇಳ್ಬೇಕು ನಾನು ಕೇಳು, ನಾನು ಹೇಳ್ತೀನಿ. ಅಯ್ಯೋ ಅದು ನಾವೆಲ್ಲ ಸತ್ತ ಮೇಲೆ ನೀವೆಲ್ಲ ಇದ್ದೀರಿ. ಬುಂಡಮ್ಮ ನಮ್ಮ ಅಯ್ಯ, ದೊಡ್ಡ ಬುಂಡಮ್ಮ ಯಾರೂ ಇಲ್ವಲ್ಲ, ಎಲ್ಲೂ ಅಲ್ಲಿ ಹುಡ್ಕರು ಸಿಗ್ನಿಲ್ಲ, ಇಲ್ಲೂ ಇಲ್ವಲ್ಲ ಅಂತ ಕೇಳಿದೆ. ಕೇಳ್ಬೇಕು ತಾನೇ, ಆವತ್ತಿಂದ ನಾನು ಮಕ ಸಪ್ಪು ಮಾಡ್ಕೊ ಕೂತಿದ್ಯಲ್ಲ, ನಾನು ಕೇಳೋರು ಗೊತ್ತಾಗದು ನಿನಗೆ. ಹೇಳಿ ಕೇಳ್ತೇವನಿಯಲ್ಲ. ಅದ ಸೋಬಿತನ ಮಗ ಕಿರಿ ಮಗ ಇಲ್ವಾ, ಅವನೇ ನಿಮ್ಮಯ್ಯ. ಹಾಂ, ಏನು ಹೇಳ್ತಾ ಇದ್ದೀರಿ? ಹ್ಞೂ, ಸೋಬಿತನ ಕಿರಿ ಇದನ್ನ ಜನ್ಮಕ್ಕೆ ದೇವತ ಬೇಡ್ಕೊಂಡು ಅವನು ಸೋಬಿತನ ಮಗನ ಗುರ್ತಾ ನಿಮ್ಮಯ್ಯ. ಆಮೇಲಿಂದ ದೊಡ್ಡ ಬುಂಡಮ್ಮನುವೆ ಬುಂಡಮ್ಮನುವೆ ಗೋವಿಂದನ ಕಿರಿ ಮಕ್ಳು ಇಲ್ವಾ, ಕಿರಿ ಮಗಳು ಅವಳು, ಮತ್ತು ಮಾದೇವನ ಕಿರಿ ಮಗಳಿಲ್ವಾ ಅವಳು, ಅವಳ ಜನ್ಮಕ್ಕೆ ಸೇರ್ಕೊಳ್ಳಿಲ್ವಾ? ಆಗಲೇ ಅವರು ಅದಕ್ಕೆ ಹುಡ್ಕೂರು ಸಿಗ್ತೇ ಇಲ್ಲ. ಹಾಂ, ನಿಜ ಹೇಳ್ತಾ ಇದ್ದೀರಾ ನೀವು? ಹ್ಞೂ ಕಣಮ್ಮ, ನಾನೇ ಸುಳ್ಳು ಹೇಳಂತಾಯಮ್ಮ? ನಿನ್ನ ತಂಗಿಗಾಗಿರೋ ಸುಳ್ಳು ಹೇಳನು, ನಿನ್ಗೆ ಸುಳ್ಳು ಹೇಳನ್ ನಾನು? ಅಯ್ಯೋ ಅದಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಹುಡ್ಕುದ್ರು ಎಲ್ಲೂ ಪತ್ತೆ ಇಲ್ಲ. ಭಾಳ ಸಂತೋಷ ಆಯ್ತು ಕಣತೆ ನನಗೆ, ಭಾಳ ಸಂತೋಷ ಆಯ್ತು ನಿಮ್ಮ ಮಾತು ಕೇಳಿ. ಹೆಂಗೋ ದೇವರು ನಿಮಗೆ ಒಳ್ಳೇದು ಮಾಡಲಿ. ಅಯ್ಯೋ ಒಳ್ಳೇದು ಮಾಡೋದು ಹೆಂಗಾರ ಅಲ್ಲಿ ನಿನ್ನ ತಂಗಿ ಯಾವಾಗ ನನ್ನ ಮಗನ ಮದುವೆ ಮಾಡ್ಕೊಬಂದು ಅವತ್ತಿಗೆ ಒಳ್ಳೇದಾಯ್ತು ನನಗೆ. ಅಲ್ಲ ಕಣತೆ, ನಾನೇನತ್ತೆ ಮಾಡಿದೆ, ನಾನೇನು ಮಾಡಿದೆ? ಚೆನ್ನಾಗಿ ನೋಡ್ಕೊತಿತ್ತಿಲ್ವ? ನೀವೇ ತಾನೇ ಇರಕ್ಕಾಗ್ದಾನೆ ಹೋಗಿದ್ದು. ಉಂಕನ್ ಬಿಡವ, ನಾನು ಇರಕ್ಕಾಗ್ದಾನೆ ಹೋದೆ ನಾನು ಕತೆ, ಇರಕ್ಕಾಗ್ದಾನೆಯ ನಾನೇ ಹೋಗಿದೆ. ಯಾವ ಮಟ್ಟಕ್ಕೆ ಮಾತಾಡ್ತಾಳೆ ನೋಡು, ಅಚ್ಚುಕಟ್ಟಾಗಿ ನೀನು ನೋಡ್ಕೊಂಡಿದ್ರೆ ನಾನೇ ಹೋಯ್ತಿದ್ದೆ. ಆಯ್ತು ಬಿಡಿ, ಇನ್ಮೇಲೆ ನೋಡ್ಕೊತೀನಿ. ಇದ್ದಾಗೆ ನೋಡ್ಕೊಂಡಿಲ್ಲ, ಸತ್ ಮೇಲೆ ನೋಡ್ಕೊಂಡಿ ನೀನು. ಹೋಗು ಹೋಗು, ಮಾಡೋಕೆ ಬಂಗವ ನೋಡು. ನಿಮ್ಮ ಅಕ್ಕ ಆದರೆ ಬುಂಡ ಮುನ್ನ ಸ್ವಂತ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ಲು. ನಾನೇ ನೋಡಿದೆ ಕಣ್ಣಾರವ. ಅತ್ತೆ ಮಾವನ್ಗೆ ಒಂದೇ ಸಿಂತಿರಿಕ ಮಾತಾಡ್ನಿಲ್ಲ, ಗಂಡನ ಕೊಟ್ಟು ಒಂದೇ ಸಿಂತಿರಿಕ ಮಾತಾಡ್ನಿಲ್ಲ. ಆರು ಮಕ್ಳೆತ್ತಿ ಯಾವ ಥರವ ಭಾವನೆ ಮಾಡ್ಕೊಂಡು ಎಲ್ಲಾರನ್ನೂ ಅಷ್ಟು ಆಸೆ ಮಾಡ್ಕೊಂಡು ಹೆಂಗಿದ್ಲು. ನಿನ್ನಂಗೆ ಕೈಯ ಕೈ ಅಂತಿದ್ಲ ನಿಮ್ಮ ಅಕ್ಕ. ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರತ್ತೆ, ಆಯ್ತು, ಬೇಜಾರು ಮಾಡ್ಕೋಬೇಡಿ. ಹಾಂ, ಬೇಜಾರು ಮಾಡ್ಕೊಳಕ್ಕಿಲ್ಲ, ಬೇಜಾರ. ಅವತ್ತಿಂದ ಕೇಳಿದ್ರೆ ನಾನು ಹೇಳ್ತಿತ್ತಿಲ್ವಾ, ನಮ್ಗೆ ಗೊತ್ತಿಲ್ಲ ಕಣತೆ. ನೀವು ಯಾರ ಜನ್ಮಕ್ಕಾರ ಸೇರ್ಕೋಬೇಕು ತಾನೆ. ದೇವರು ನನಗೆ ಮೋಸ ಮಾಡ್ಬಿಡ್ತು, ನಾನುವೇ ಯಾರ ಜನ್ಮಕ್ಕಾರ ಸೇರ್ಕೋಬೇಕು ಅನ್ಕೊಂಡಿದ್ದೆ. ಅಯ್ಯೋ ಒಳ್ಳೇದಾಯ್ತು ಬಿಡ್ರತೆ. ಈಗ ಈ ವಿಷಯ ಹೇಳದೆ ಆದಿದ್ರು ನೀವು ಯಾರ ಜನ್ಮಕ್ಕಾರ ಹೋಗಿ ಸೇರ್ಕೊಬಿಟ್ಟಿದ್ರೆ.
ಹಾಂ, ಅಂತ ರೂಪಾಯಿ ಚಚ್ಚಾಗ ಅಲಿತೀನಿ ನೋಡಿ ಯಾವ ಥರ ಹೇಳು ನಿನ್ನ ತಂಗಿ ಅಂತ. ಇನ್ನು ನನ್ನ ಮೇಲೆ ಕೋಪನೇ ಹೋಗಿಲ್ಲ, ಮಾಡ್ನಿಲ್ಲ ಅಚ್ಚುಕಟ್ಟಾಗಿ ನನಗೆ. ಇವಳು ಮಾತ್ರ ಸೊಸೆಯೇ ಸತ್ ಮೇಲುವೇ ಸೊಸೆ ಕಂಡ್ರೆ ಹಿಂಗೆ ಆಡ್ತಾಳಲ್ಲ ನಿನ್ನ ತಂಗಿ. ಏನಿದ್ದಾಗ ಚೆನ್ನಾಗಿ ನೋಡ್ಕೊಬಿಟ್ಲ ನನ್ನ. ಯಾರೇ ಹೋಗಿ ಅದೇನು ಪಲ್ಲಿ ಬೀಳ್ತಾವ ಊರ್ತಲ್ಲಿ, ಏನು ಬೀಳ್ತಾವ ಸಾರೊಳಿಕೆ ಕಣ್ ಕಾಣ್ತಿತ್ತಿಲ್ವಲ್ಲ, ಇಕ್ಕೊಂಡು ಉಂಡೆ ಬೇದತ್ಕತ್ತು ನಿಗದ್ಕೊಂಡು ಸತ್ತೆ. ನನ್ನೇನು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ಲವ ನಿನ್ನ ತಂಗಿ. ನಾವು ನಿನ್ನಗೆ ಗುಣಮಾನವಾಗಿರ್ತಾಳೆ ಅನ್ಕೊ ಮಾಡ್ಕೊಂಡು, ಅಯ್ಯೋ 16 ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಂಡ್ರಲ್ಲ ಅಂತ ನನ್ಗೆ ಕೋಪ ಆಗಿದ್ದು. ನೀವ್ಯಾಕೆ 40-50 ಎಕರೆ ಇದ್ದು ಅಂತ ಹೇಳಿದ್ರಿ? ಹೆಂಗೆ ಮದುವೆ ಮಾಡಿಕೊಟ್ರು ನಮ್ಮ ಬಾವ, ನಮ್ಮ ಅಕ್ಕ, ನಮ್ಮ ಬುಂಡಮ್ಮ, ನಮ್ಮ ಮಾವರೆಲ್ಲ ಸೇರ್ಕೊಂಡು. ಅಯ್ಯೋ ಈಗ ಆಯ್ತಾ ಹಾಕ್ಲೆ, ಇನ್ಯಾಕೆ ಜಗಳ? ಸರಿ ಆಯ್ತು ಬಿಡಿ, ನೀವೇ ತಾನೇ ಕೆಣಿಕ ಬರೋದು. ಹ್ಞೂ ಕೆಣಕ್ತೀನಿ ಕುತ್ಕೊಂಡು ನೀನ ಕೆಣಕ್ತೀನಿ ಕಣವ. ನಮ್ಮ ಅವ್ವ ಅಪ್ಪ ನೋಡಿದ್ರೆ ಹೇಳತ್ತೆ, ನಿಮ್ಮ ಅವ್ವ ಅಪ್ಪ ಹೆಂಗಿದ್ರು ಏನೋ ನಂಗೆ ಗೊತ್ತಾ? ಹೋಗಿ ನೋಡೋಗಿ ನಿಮ್ಮ ಊರಲ್ಲಿ ಹುಡ್ಕೋಗಿ ಎಲ್ಲ ಸಿಗ್ತಾರೆ. ಅಯ್ಯೋ ನಾನು ಬುಂಡಮ್ಮ ದೊಡ್ಡ ಬುಂಡಮ್ಮ, ಆಮೇಲೆ ನಮ್ಮ ಅಯ್ಯನ್ನ ಮೊದಲು ನೋಡ್ಬೇಕಾಗಿತ್ತು. ಈಗ ಹೆಂಗೋ ಸಂತೋಷ ಆಯ್ತು ಬಿಡಿ, ಹೆಂಗೋ ಮನ್ಸು ಜನ್ಮಕ್ಕೆ ಹೋಗಿ ಸೇರ್ಕೊಂಡ್ರು. ಆ ದೇವ್ರದಿಂದ ಹೆಂಗೋ ಅವರು ಮನ್ಸು ಜನ್ಮ ಆಗಿ ಮನ್ಸು ಜನ್ಮ ತಾಳ್ತಲ್ಲ. ಅಯ್ಯೋ ನಿಜಕ್ಕೂ ನಮ್ಮ ಯಾವ ಪಾಟಿ ಕಷ್ಟಪಡ್ತಿತ್ತು. ಹೆಂಗೋ ಈ ಜನ್ಮದಲ್ಲಾರೇ ನಮ್ಮ ಸೋಬಿತನ ಮಗನಾಗ ಹುಟ್ಟಿ ಅಚ್ಚುಕಟ್ಟಾಗಿ ಒಳ್ಳೆ ನೆಮ್ಮದಿಯಾಗದಲ್ಲ. ನೋಡಿ ಕೇಳಿ ಭಾಳ ಖುಷಿ ಆಯಿತು. ನಮ್ಮ ಬುಂಡತೆ, ನಮ್ಮ ದೊಡ್ಡ ಬುಂಡತೆ ಎಲ್ಲವ ಒಳ್ಳೆ ಕಡೆ ಸೇರ್ಕೊಂಡ್ರಲ್ಲ ಅಂತ ನಿಜಕ್ಕೂ ಭಾಳ ಖುಷಿ ಆಯಿತು ಕಣತೆ ನಿಮ್ಮ ಮಾತು ಕೇಳಿ. ಅದರಲ್ಲೂ ನಮ್ಮ ಗೋವಿಂದ ಮಾದೇವ ಮಕ್ಕಳು, ನಮ್ಮ ಸೋಬಿತನ ಮಕ್ಕಳು ಅಂದರೆ ಎಷ್ಟು ಸಂತೋಷ ಆಯಿತು ಗೊತ್ತಾ ನನಗೆ. ಹೆಂಗೋ ಆವತ್ತಿಂದ ಅದೇ ಕೊರಗ್ತಿದೆ ಕಣತೆ, ನಿಮ್ಗೆ ಕೇಳಬೇಕಾಗಿತ್ತು. ನನಗೆ ಅವತ್ತೇ ಗೊತ್ತಾಯ್ತು ಕರೆ ತಾಯಮ್ಮ. ಅಯ್ಯೋ ನಮಗೆ ಹಾಕ್ಬೇಕು ಕೇಳಿದ್ರೆ ಬಾಯ್ ಬಿಟ್ಟು ಹೇಳಕ್ಕಾಯ್ತದೆ ಅನ್ಕೊಂಡು ನಾನು ಸುಮ್ಮನೆ ಅದೇ. ಸರಿ ಬಿಡ್ರತೆ, ಹೆಂಗೋ ಮನ್ಸ್ಗೆ ಅಗ್ರ ಆಯ್ತು. ಹೆಂಗೋ ದೇವ್ರದಿಂದ ಅವ್ರು ಮನ್ಸಿನ ಜನ್ಮ ತಾಳಿದ್ರಲ್ಲ, ಅದೇ ಒಂದು ಸಂತೋಷ ನಮಗೆ. ಸರಿ ಸರಿ ಕಣವ ಆಯ್ತು. ಏನ್ಲೇ ಹಬ್ಬ ಜೋರ? ಹ್ಞೂ ಮಾಡ್ತಾವ್ರಲ್ಲ, ಎಲ್ಲ ತಾರ್ಸ್ಕೊಂಡು ಗುಡ್ಸ್ಕೊಂಡು ಎಲ್ಲ ರೆಡಿ ಮಾಡ್ತಾವ್ರೆ ಮಾರ್ಲೆಮ್ಮ ಹಬ್ಬಕ್ಕೆ. ಎಲ್ಲೂ ಹೋಗ್ಬೇಡಿ, ಇರಿ ಇಲ್ಲೇ ಊಟ ಮಾಡಿವ್ರಿ. ಎಲ್ಲೋಗನೆ ಯಾತಕ್ಕೆ ಹೋಗನವ? ಇಲ್ಲೇ ಇರ್ತೀನಿ ಕತಾಕು. ಎತ್ತಗಾರ ಹೋಗ್ಬಿಟ್ಟಿರಿ ಕಣತೆ, ಹಬ್ಬ ಕಳ್ಕೊಂಡು ಹೋಗಿವ್ರಂತ ಎಲ್ಲರೂ ಹೋದ್ರುವೆ. ನಾನು ಎಲ್ಲೂ ಹೋಗಿಲ್ಲ, ನಿನ್ನಂಗೆ ಊರು ಸುತ್ತಾನ ನಾನು. ನಾನು ಯಾವಾಗಿದ್ರು ನುಗ್ಗೆ ಮರದಲ್ಲಿ ನೇತಾಡೋದೇ ಕತಾಕು. ಸರಿ ಆಯ್ತು ಹೋಗಿ. ಸರಿ ಒಂದ್ರಲ್ಲಿ ನಿದ್ ಬರ್ತದೆ ಮನೆ ಕತ್ತೀನಿ ಕಣವ ತಾಯಮ್ಮ. ಸರಿ ಅತ್ತೆ ಆಯ್ತು. ಅಲ್ಲ ಕಣ್ರಕ್ಕ, ಅಲ್ಲಿ ಹುಣ್ಸೆ ಮರ್ತಕ್ ಬರ್ತಾರೆ ಅನ್ಕೊಂಡು ಅಲ್ಲೇ ಕೂತೀವಿ, ನೀವು ಇಲ್ಲಿ ಕೂತಿದ್ದೀರಾ? ಅಯ್ಯೋ ಸಾವಿತ್ರಕ್ಕ ಬರೋದ ಅನ್ಕಂಡ್ವ. ಅಷ್ಟೊತ್ತಿಗೆ ನಮ್ಮ ನಿಂಗೆ ಅತ್ತೆ ಒಂದು ದಿವಸ ಹೇಳ್ತು ಕನಕ. ಏನಕ್ಕ ಈ ಪಾಟಿ ಖುಷಿಯಾಗಿದೆಯೇ? ಉಂಕನ್ನ ಸಾವಿತ್ರಕ್ಕ, ನಿಜವಾಗ್ಲೂ ನನಗೆ ಭಾಳ ಖುಷಿಯಾಗೋಯ್ತು ಕನಕ. ನಮ್ಮ ಅಯ್ಯ, ನಮ್ಮ ಬುಂಡಮ್ಮ, ನಮ್ಮ ದೊಡ್ಡ ಬುಂಡಮ್ಮ ಎಲ್ಲವ, ನಮ್ಮ ಹೆಣ್ಣೈಕ್ಳುಗಳು, ನಮ್ಮ ಗೋವಿಂದ ಐಕ್ಳು ಇಲ್ವ ಕಿರಿಯವು, ಕಿರಿಯಣ್ಣು ಅದು ಮತ್ತು ಮಾದೇವನ ಕಿರಿಯಣ್ಣು ಅವ್ರ ಜನ್ಮಕ್ಕೆ ಸೇರ್ಕೊಂಡ್ರಂತೆ. ಸೋಬಿತನ ಮನೆ ಮಗನಿಗೆ ಕಿರಿ ಮಗನಲ್ಲ ಅವನ್ನ ಅಯ್ಯ ಬಂದು ಸೇರ್ಕತ್ತಂತೆ ಕನಕ. ಅವ್ರ ಜನ್ಮ ತಾಳಿರೋದಂತೆ. ಹೂವ ನೋಡ್ದಕ್ಕ ನೋಡ್ದ ಎಷ್ಟು ಆಸೆ ಆಗಿದ್ರು ಅಂತ, ಯಾವ ಥರದಲ್ಲಿ ಬಂದು ಸೇರ್ಕೊಂಡವ್ರೆ ನೋಡಕ. ನಾನು ಕಂಡ್ರೆ ಹೊಸಿ ಆಸೆ ಯಾಕ ನಮ್ಮ ಅತ್ತೆಗೆ ಪಾಪ ಆ ಪಾಟಿ ಆಸೆ ಮಾಡ್ತಿತ್ತು ನೋಡು, ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು ಹೆಂಗೆ ಬಂದು ಇಲ್ಲೇ ಸೇರ್ಕತ್ತು ನಮ್ಮ ಜೊತೆ ಇರಕ್ಕೆ ಸಲುವಾಗಿ. ಏ ಹೊಸಿ ಆಸೆ ಮಾಡೋದು ಅದು ಕಿರಿಯ ಇದೆ, ಹೊಸಿ ಆಸೆ ಮಾಡ್ತಿತ್ತ ನನ್ನ. ಆಮೇಲೆ ನಮ್ಮ ಸೋಬಿತ್ನ ಇದೆ ನಮ್ಮ ಅಯ್ಯ ಅಯ್ಯಪ್ಪ ಹೊಸಿ ಆಸೆ ಮಾಡ್ತಿತ್ತಿಲ್ಲ. ಹೆಂಗೋ ಬಿಡು, ಕೊರಗ್ತಾ ಕುಂತೀವ್ರಿ ಯಾವತ್ತಿಂದ ನೀವು ಎಲ್ಗೋದ್ರು ಎಲ್ಗೋದ್ರು ಅಂತ. ಈಗ ಸರಿ ಆಯ್ತು ಅಲ್ವಾ? ಅಯ್ಯೋ ಈಗ ಸಂತೋಷ ಆಯ್ತು ಅಕ್ಕ. ನಮ್ಮ ಅಪ್ಪನು ನಮ್ಮ ಅವ್ವನು ನೋಡ್ಬಿಟ್ಟಿದ್ರೆ ನನಗೆ ಸಂತೋಷ ಆಗೋದು ಕನಕ. ಮಾರ್ಲಮ್ಮಿ ಹಬ್ಬ ಕಳ್ಕೊಂಡು ಹೋಗಕ್ಕಾಯ್ತದೆ ಸುಮ್ಕಿರು, ಹೋಗಕ್ಕಾಯ್ತದಂತೆ. ನಾನು ಬರ್ತೀನಿ, ಹೋಗ್ಬಿಟ್ಟು ಬರಕಾಯ್ತದೆ ಸುಮ್ಕಿರು, ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಪತ್ತೆ ಮಾಡಕ್ಕಾಯ್ತದೆ ಸುಮ್ಕಿರಕ. ಅದೇ ಯಾಕೆ ಎಲ್ಲಿದ್ರು ಬರ್ತಾರಂತೆ. ಅಯ್ಯೋ, ನಾವಿದ್ದಾಗ ಹಬ್ಬ ಹುಣ್ಣಿಮೆ ಮಾಡ್ತಿದ್ವು, ಈಗ ಮಾಡಕ್ಕಿಲ್ಲ. ಹಬ್ಬದಕ್ಕೆ ಹೋಗಿ ಕರ್ಕ ಬರೋದ ನಡೀರಿ ಅತ್ತಗೆ. ಹ್ಞೂ ಕನಕ ಸಾವಿತ್ರಕ್ಕ, ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಮಾಡೋರು ಯಾರಿದ್ದಾರಕ್ಕ? ನಾವಿದ್ದಾಗ ನಾವು ಮಾಡ್ಕೊ ಹೋಯ್ತಿದ್ದು, ಈಗ ಯಾರು ಮಾಡಾರ ಹೇಳು? ಹೆಂಗೋ ನಮ್ಮ ಅಯ್ಯ ಒಂಚೂರು ನೆಮ್ಮದಿ ಆಯ್ತಲ್ಲ ಪಾಪ. ಓಸಿ ಕಷ್ಟಪಟ್ಟಿದ್ದು ಅಕ್ಕ ನಮ್ಮನ್ನೆಲ್ಲ ಸಾಕಕ್ಕೆ ಪಾಪ ನಮ್ಮ ಅಯ್ಯ. ಅಯ್ಯೋ, ಒಂದು ವರ್ಷದ ಮಗ ಕನಕ ನಮ್ಮ ಅವ್ವನು ನಮ್ಮ ಅಪ್ಪನು ಸತ್ತದಾಗ ನಿಂಗಿ ನಾನು ಹೊಸಿ ಬಲ ಇಸ್ಕೊಂಡಿದ್ದೆ. ಸುಮಾರಾಗಿದ್ದೆ. ಈ ಹೆಣ್ಣ ಸಾಕಕ್ಕೆ ಹೊಸಿ ಕಷ್ಟಪಟ್ಟಿಲ್ಲ ನಮ್ಮ ಅಯ್ಯ ಪಾಪ. ಪಾಪ, ಏನು ಮಾಡಿಯವ, ಏನು ಮಾಡಿಯೇ? ಹೆಂಗೋ ಬಿಡು, ಏನೋ ಒಂಚೂರು ನೆಮ್ಮದಿ ಸಿಕ್ತು ಮನ್ಸಿಗೆ ಅಂತೀಯಲ್ಲ ತಗೆ. ಅದೇ ಸಂಪೂರ್ಣವಾಗಿ ನೆಮ್ಮದಿ ಆಗ್ಬೇಕು ಅಂದ್ರೆ ನಮ್ಮ ಅವ್ವ ಅಪ್ಪನ ನೋಡ್ಬಿಡ್ಬೇಕು ಕನಕ, ಆಗ್ಲೇ ಮನ್ಸಿಗೆ ನೆಮ್ಮದಿ ಸಿಗೋದು. ಆಯ್ತದೆ ಸುಮ್ಕಿರು ತಾಯಕ, ತಲೆಗೆಡ್ಸ್ಕೊಬೇಡ. ಇವತ್ತು ಇವ್ರು ಸಿಕ್ಕ ಇವತ್ತು ಪರಿಹಾರ ಆಗ್ಲಿಲ್ವಾ? ಸುಮ್ಮನೆ ನಾವೇನು ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ, ಎಲ್ಲ ಗೊತ್ತಾಯ್ತದೆ. ಇನ್ನೇನಕ್ಕ, ಗೋವಿಂದಣ್ಣ ಎಲ್ಲೋಯ್ತು? ಯಾರು ಅಲ್ದಿಕ ತಿರ್ಗಾಡ್ಕೊ ಬರ್ತೀನಿ ಅನ್ಕ ಹೋದ್ರ ಕನಕ. ನೋಡ್ದ, ಒಂದ್ ಗಳಿಗೂ ಕುತ್ಕೊಳಕಿಲ್ವಲ್ಲ, ಹಂಗಲ್ವ ಭಂಗ ಮಾಡೋದು? ನಿನ್ ಗಂಡನೇ ಸರಿ ಕನಕ. ನಿಮ್ಮ ತಮ್ಮಣ್ಣು ಅವನೇ ಊರೂರು ತಿರ್ಕೊಂಡು ಕ್ಯಾಂದಿ ಕರ್ಕೊಂಡು ಹೋದ್ನಲ್ಲ, ಬಂದೇ ಅಲ್ವಾ? ಇಲ್ಲ ಇಲ್ಲ, ಬಂದೇ ಇಲ್ಲ, ತೊಡಗಲ್ ಬಲ್ ಮುನ್ನಾಕ. ಏನ್ ಮಾಡಿಯೇ? ನನಗಿವತ್ತು ಭಾಳ ಖುಷಿಯಾಗಿನ ಸುಮ್ಕಿರು. ಅವ್ನ ಅರ್ಗಲ್ಸ್ನೆ ಬೇಡ ನನಗೆ. ನನಗೆ ತಿರ್ಗಾ ಯಾಕೆ ಕೋಪ ಬರ್ಸಿದೀಯ? ಅಯ್ಯೋ, ಎಲ್ಲಾರು ತಿರ್ಕೊಂಡಿರ್ಲಿ, ಯಾಕು ನಿಂಗೆ ಇನ್ನೇನು ಎಲ್ಲ ಮುಗ್ದಿ ಕತೆ ಸತ್ತು ಆಗದೆ. ಇನ್ನು ಯಾಕೆ ನೀನು ಇನ್ನೂ ಅಣ್ಣನ ನಂಗೆ ಬಿಡ್ದಂಗೆ ಹಂಗೆ ಇಟ್ಕೊಂಡು ಕೂತಿದೀಯೇ? ಎಲ್ಲಾರು ಕಾಲ ಕಳೀಲಿ ಸುಮ್ಮನಿರತ್ತಾಗೆ. ಅವನ್ನ ಹಂಗೆ ಕಾಲ ಕಳಿಯಕ್ಕೆ ನಾನು ಬಿಟ್ಟುಟನಕ. ಏನು ಅನ್ಕೊಬಿಟ್ಟಿದ್ಯಾ ನಿನ್ನ? ನಾನಂತೂ ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ ನಾನು. ಅವನು ಗರ ಗರ ತಿರ್ಗಿ ಬರ ಬರ ಬರಕ್ಕೆ ನಾನು ಬಿಟ್ಟುಟನ. ಸತ್ರು ಅಷ್ಟೇ, ಇದ್ರು ಅಷ್ಟೇ, ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಸರಿ ಆಯ್ತು, ಬನ್ರಕ್ಕ, ಹುಣ್ಸೆ ಮರ್ತಕ್ಕೆ ಹೋಗದೆ. ಏನು ಗಾಳಿ ಚಂದ ತಂಪಾಗಿ ಬೀಸ್ತದೆ, ಬಾ ಹೋಗಿ ಹುಣ್ಸೆ ಮರದ ಮೇಲೆ ಕುತ್ಕೊಂಡು ಅವನ್ಗಳಿಗೆ ಅಲ್ಲೇ ಮನೆ ಕಳಕಾಯ್ತದೆ. ಏ, ನಂಗೂ ನಿದ್ ಬರ್ತಕದ್ ನಡೆಯವ. ಅಯ್ಯೋ, ಬಾ ತಾಯಕ, ಬಾ ಹೋಗದ. ಹ್ಞೂ ಸರಿ, ನಡಿಯಕ್ಕ ನಡಿ. ಅಯ್ಯೋ, ಹೆಂಗೋ ಸಂತೋಷ ಆಯ್ತಲ್ಲ ಬೋವ, ಹೆಂಗೋ ದೇವ್ರ ದಯದಿಂದ ಪಾಪ. ಅದಕ್ಕೆ ಕನಕ ನಮ್ಮ ಗೋವಿಂದ ಅಣ್ಣನ್ಗೋ ಮಾದೇವನ ಅಣ್ಣನ್ಗೋ ಹುಡ್ತಾಗ ಸರಿ ಕೂದ್ಲ ಇತ್ತಿಲ್ಲ ಅಲ್ವಾ? ಹ್ಞೂ ಕನಕ, ಎಲ್ಲಿ ಕೂದ್ಲಿತ್ತು? ಅಯ್ಯೋ, ಕೂದ್ಲಿತ್ತಿಲ್ಲ ಹುಡ್ತಾಗ, ಬುಂಡ್ ಬುಂಡ್ಗೆಲ್ಲ ಹುಟ್ಟಿದ್ದು. ಕೂದ್ಲು ಹುಟ್ಟೋದ ಇಲ್ವಪ್ಪ ಅಂದ್ಬಿಟ್ಟು ಆಮೇಲೆ ಎಂತೆಂತ ಎಣ್ಣೆ ತಂದು ಹಾಕಿ ಹಂಗೆ ಇದಾಗಿದ್ದಲ್ವಾ ನೋಡ್ದಕ್ಕ. ಯಪ್ಪ, ಹೆಂಗೋ ಬಿಡು. ಬರ್ರಕ್ಕ ತಾಯಕ, ನಿಂಗಕ್ಕ, ಬನ್ನಿ ಹೋಗದ. ಸರಿ ನಡಿಯಕ್ಕ, ನಡಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.